Hello friends, welcome back to my YouTube channel. So ಇವತ್ತು ನನ್ನ ಮಾರ್ನಿಂಗ್ ರೊಟೀನ್ನ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಟೈಮ್ ಬಂದುಬಿಟ್ಟು 7 ಗಂಟೆ. ನೈಟ್ ಮಲಗೋದು ಲೇಟ್ ಆಗಿಬಿಡ್ತು, 12 ಗಂಟೆನೋ ಆಗಿತ್ತು. ಸೊ ಇವಾಗ ನನ್ನ ಮಾರ್ನಿಂಗ್ ರೊಟೀನ್ ಹೇಗಿದೆ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಹೋಗ್ತೀನಿ.
ನನ್ನ ಡೇ ಸ್ಟಾರ್ಟ್ ಆಗೋದು ಒಂದು ಲೋಟ ಬಿಸಿನೀರಿಂದ. ಒಂದು ಲೋಟ ಬಿಸಿನೀರಾದರೂ ಕುಡಿತೀನಿ, ಇಲ್ಲಾಂದರೆ ರಾತ್ರಿ ನೆನೆಹಾಕಿಟ್ಟಿರ್ತಕ್ಕಂಥ ಮೆಂತ್ಯಕಾಳು ನೀರಾದರೂ ಕುಡಿತೀನಿ. ನನಗೆ ಅಂತ ನಾನು ಟೈಮ್ ಕೊಟ್ಕೊಳೋದು ಈ ಟೈಮ್ ಅಂದರೆ ಬೆಳಗ್ಗೆ ಈ 5 ನಿಮಿಷ ಮಾತ್ರ. ಯಾಕಂದರೆ ದಿನ ಎಲ್ಲ ಆ ಕೆಲಸ ಈ ಕೆಲಸ ಅಂತ 5 ನಿಮಿಷನೂ ನನಗೆ ಕುತ್ಕೊಳ್ಳೋಕೆ ಪುರ್ಸೊತ್ತೇ ಆಗೋದಿಲ್ಲ. ಹಾಗಾಗಿ ಈ ಟೈಮ್ನ ನಾನು ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ನೀರು ಕುಡಿತೀನಿ. ಒಂದೊಂದು ಸಲ ನೀರು ಕುಡಿಯೋಕ್ಕೂ ಟೈಮ್ ಆಗೋದೇ ಇಲ್ಲ. ಹಾಗೆ ನೆಕ್ಸ್ಟು ಇವಾಗ ಬಾಗಿಲು ಎಲ್ಲ ಕಸ ಗುಡಿಸ್ಕೊಂಡು ರಂಗೋಲಿ ಹಾಕೋಣ ಅಂತ ಬಂದೆ. ಅಂದರೆ ಬಟ್ಟೆ ಸಿಗಲ್ಲ ನನಗೆ, ಇಲ್ಲಾಂದರೆ ನಾನು ಬಟ್ಟೆಲ್ಲ ಎಲ್ಲ ಗುಡಿಸ್ಕೊಂಡು ಕ್ಲೀನ್ ಮಾಡ್ಕೊತಾ ಇದ್ದೆ. ವೆದರ್ ಈ ಥರ ಇತ್ತು, ಬೆಳಗ್ಗೆನೇ ಮೋಡ ಕವಿದಿತ್ತು. ಸೊ ಬಾಗಿಲಿಗೆ ಒರೆಸೋದಕ್ಕೆ ಅಂತಲೇ ಸಪ್ರೇಟಾಗಿ ಒಂದು ಬಟ್ಟೆ ಇಟ್ಟಿರ್ತೀನಿ. ಯಾಕಂದರೆ ಅದನ್ನು ಯೂಸ್ ಮಾಡಿದ್ದನ್ನು ಬೇರೆದಕ್ಕೆ ಯೂಸ್ ಮಾಡಿದ್ರೆ ಅದು ಒಂಥರ ಸರಿ ಅನಿಸಲ್ಲ ಅನ್ನೋ ಕಾರಣದಿಂದ ನಾನು ಶುಕ್ರವಾರ ಮತ್ತು ಸೋಮವಾರ ಮಾತ್ರನೇ ಅಂದರೆ ಅರಿಶಿನ ಕುಂಕುಮನ ಅರಿಶಿನ ಹಚ್ಚೋದು ಬಾಗಿಲಿಗೆ. ಅರಿಶಿನ ಕುಂಕುಮ ಡೈಲಿ ಹಚ್ತೀನಿ, ಬಟ್ ಅರಿಶಿನ ಹಚ್ಚೋದು ಸೋಮವಾರ ಶುಕ್ರವಾರ ಮಾತ್ರ. ಬಾಗಿಲನ್ನ ಲಕ್ಷ್ಮಿ ಅಂತ ಕರೀತಾರೆ. ಸೊ ಹಾಗಾಗಿ ಅರಿಶಿನ ಕುಂಕುಮ ಹಚ್ಚಲೇಬೇಕು ಯಾರಾದ್ರೂ ಸಹ. ಆಮೇಲೆ ರಂಗೋಲಿನೂ ಹಾಕಲೇಬೇಕು, ಯಾಕಂದರೆ ನೆಗೆಟಿವ್ ಎನರ್ಜಿಗಳು ಹೊರಗೆ ಬರೋದಿಲ್ಲ. ಹಾಗಾಗಿ ಅಂದರೆ ಮುಂಚೆ ಎಲ್ಲ ಮುಂಚಿನ ಕಾಲದಲ್ಲೆಲ್ಲ ಸಗಣಿ ಹಾಕ್ಬಿಟ್ಟು ರಂಗೋಲಿನ ಸಾರಿಸಿ ರಂಗೋಲಿ ಹಾಕ್ತಾಯಿದ್ರು. ಬಟ್ ಇವಾಗ ಸಗಣಿ ಹಾಕೋದಕ್ಕೆ ಸಗಣಿನೇ ಸಿಗೋದಿಲ್ಲ. ಹಾಗಾಗಿ ಹಾಗೆ ನೆಕ್ಸ್ಟು ರಾತ್ರಿಯೇ ಪಡ್ಡು ಮಾಡೋಣ ಅಂತ ರುಬ್ಬಿಟ್ಟಿದ್ದೆ. ಚೆನ್ನಾಗಿ ಬೆಳೆದಿತ್ತು ಹಿಟ್ಟೆಲ್ಲ ಕೂಡ. ಹಾಗೆ ಪಾತ್ರೆನ ರಾತ್ರಿಯೇ ವಾಶ್ ಮಾಡಿ ಇಟ್ಟಿರ್ತೀನಿ. ಎಷ್ಟೇ ಲೇಟ್ ಆದರೂ ಪರವಾಗಿಲ್ಲ, ರಾತ್ರಿಯೇ ವಾಶ್ ಮಾಡಿ ಇಟ್ಟಿರ್ತೀನಿ. ಯಾಕಂದರೆ ಬೆಳಗ್ಗೆ ಮತ್ತೆ ಅದಕ್ಕೋಸ್ಕರ ಅರ್ಧ ಗಂಟೆ ನನಗೆ ಟೈಮ್ ಹೋಗುತ್ತೆ. ಆ ಕಾರಣದಿಂದಾಗಿ ನಾನು ರಾತ್ರಿಯೇ ಎಲ್ಲ ವಾಶ್ ಮಾಡಿ ಇಟ್ಬಿಡ್ತೀನಿ. ಬಟ್ ಜೋಡಿಸ್ಕೊಡೋದು ಮಾತ್ರ ಬೆಳಗ್ಗೆ ಜೋಡಿಸ್ಕೊತೀನಿ ಅಷ್ಟೇ. ನೆಕ್ಸ್ಟು ಹಾಗೆಯೇ ಯಾಕಂದರೆ ಸೌಂಡ್ ಮಾಡೋಗಿಲ್ಲ, ಸೌಂಡ್ ಮಾಡಿದೆ ಅಂತಂದರೆ ನನ್ನ ಮಗ ಎದ್ಬಿಡ್ತಾನೆ. ಹಾಗೆ ಕಸನೂ ಬಂದಿತ್ತು, ಅದನ್ನು ಕೂಡ ಹಾಕಿ ಬಂದುಬಿಟ್ಟೆ. ಅಂದರೆ ಕೆಳಗೆ ಮನೆಯವರೇ ನಮಗೆ ಹೂವೂ ಕೊಡ್ತಾರೆ, ಅವ್ರ ತೋಟದಿಂದ ಹರ್ಕೊಂಬಂದಿರ್ತಾರಲ್ಲ ಹಾಗಾಗಿ. ಹಾಗೆ ಬಟ್ಟೆನ ರಾತ್ರಿ ಪಾಪು ಬಟ್ಟೆ ಹೊರಗೆ ಇರಬಾರ್ದು ಅಂತಂದು ಒಳಗೆ ತೊಗೊಂಡಿದ್ದೆ. ಈಗ ಬಿಸಿಲು ಬಂದಿತ್ತಲ್ಲ ಅಂತ ಹಾಗೆ ಹೊರಗಿಟ್ಟೆ. ನಮ್ಮ ಮನೆಯವರು ಶಟ್ಲಾಡೋಕೆ ಹೋಗಿದ್ದರು. ಹಾಗೆ ಬರ್ತಾ ಸ್ವಲ್ಪ ತರಕಾರಿನ ತೊಗೊಂಬಂದಿದ್ದರು. ನಮ್ಮ ಮಗರಾಯ ಆಲ್ರೆಡಿ ಎದ್ಬಿಟ್ಟಿದ್ದ. ನಾನು ಇಷ್ಟೊಂದೆಲ್ಲ ಕೆಲಸ ಮಾಡ್ಕೊಂಡು ಅಷ್ಟೊತ್ತಿಗೆ ಆಲ್ರೆಡಿ ಎದ್ಬಿಟ್ಟಿದ್ದ ಅವನು. ಸೊ ಅವನ್ನ ಸ್ವಲ್ಪ ಹೊತ್ತು, ಯಾಕಂದರೆ ಎದ್ದಿರ್ತಾರಲ್ವ, ಅವ್ರಿಗೂ ಒಂಥರ ಮೂಡ್ ಏನೋ ಒಂಥರ ಆಗ್ತಾಯಿರುತ್ತೆ. ಸೊ ಹಾಗಾಗಿ ಅವ್ರ ಹತ್ರನೂ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನೋ ಕಾರಣದಿಂದಾಗಿ ಅವನ ಹತ್ರನೂ ಒಂದು 10 ನಿಮಿಷ ಈ ಥರ ಆಟ ಆಡ್ತಾ ಕೂತಿದ್ದೆ. ಯಾಕಂದರೆ ಅವ್ರಿಗೂ ಅಂದರೆ ನಮ್ಮ ಪಾಪು ಹೆಂಗೆ ಅಂತಂದರೆ ಎದ್ದು ಯಾವಾಗಲೂ ಅತ್ಕೊತ ಎದ್ದೇಳೋದೇ ಇಲ್ಲ, ಯಾವಾಗಲೂ ಸ್ಮೈಲ್ ಮಾಡ್ಕೊತಾನೆ ಎದ್ದೇಳ್ತಾನೆ, ಅಂದರೆ ಸೌಂಡ್ ಮಾಡ್ತಾನೆ ಎದ್ದಿದ್ದೀನಿ ಅಂತ. <laughs> ಅಷ್ಟು ಬಿಟ್ಟರೆ ಯಾವತ್ತೂ ಅವ್ನು ಅತ್ಕೊತ ಎದ್ದಿರೋದೇ ಇಲ್ಲ ಇದುವರೆಗೂ. ಬಟ್ ಮುಂದೆ ಹೇಗೋ ಗೊತ್ತಿಲ್ಲ, ಯಾಕಂದರೆ ಇಷ್ಟು ದಿನ ಅವನಿಗೆ ಅಂದರೆ ಅವ್ನಿಗೆ ಅಷ್ಟು ಗೊತ್ತಾಗಲ್ಲ ಇನ್ನೂ. ಬಟ್ ಹೋಗ್ತಾ ಹೋಗ್ತಾ ಅವ್ರಿಗೂ ಗೊತ್ತಾಗುತ್ತಲ್ಲ, ಆವಾಗ ನೆಕ್ಸ್ಟು ಎಲ್ಲಿ ಅಳ್ತಾನೋ ಅನ್ನೋದು ಅದೊಂದಿದೆ. ಇದೀಗ ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂತ ಕಾನ್ವರ್ಸೇಷನ್ ಮಾಡ್ತಾ ಇರ್ತೀನಿ ಅವನ ಜೊತೆನೆ. ಹಾಗೆ ಅಷ್ಟರಲ್ಲಿ ನಮ್ಮ ಮನೆಯವರು ಸಹ ಕಾಫಿ ಕೊಡು ಅಂತ ಕೇಳಿದ್ರು. ಹಾಗೆ ಅವ್ರಿಗೂ ಕಾಫಿ ಕೊಟ್ಟೆ. ಯಾಕಂದರೆ ಅವ್ರು ಬೆಳಗ್ಗೆ ಹೋಗ್ತಾ ಒಂದು ಲೋಟ ಬಿಸಿನೀರು ಕುಡ್ದೋಗಿರ್ತಾರೆ ಅಷ್ಟೇ. ನೆಕ್ಸ್ಟ್ ಅವ್ರು ಬಂದು ಮನೆಗೆ ಬಂದಮೇಲೆ ಅವ್ರಿಗೆ ಕಾಫಿ ಮಾಡ್ಕೊಂಡು ಕೊಡ್ತೀನಿ. ನಾನು ಕಾಫಿ ಟೀ ಕುಡಿಯೋದು ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಎಲ್ಲೋ ರೇರ್ ಕುಡಿಬೇಕು ಅನ್ನಿಸ್ದಾಗ ಮಾತ್ರ ಕುಡಿತೀನಿ ಅಷ್ಟೇ. ಬಟ್ ಊರಲ್ಲಿದ್ದಾಗ ಮಾತ್ರ ಕಂಪಲ್ಸರಿ ಡೈಲಿ ಕುಡಿತಾ ಇದ್ದೆ. ಬಟ್ ಈಗ ಅದನ್ನ ಅವಾಯ್ಡ್ ಮಾಡಿಬಿಟ್ಟಿದ್ದೀನಿ, ಬೇಡ ಅಂತ. ಅದಕ್ಕೆ ಒಂದು ಲೋಟ ಬಿಸಿನೀರು ಕುಡ್ಬಿಡ್ತೀನಿ ಬೆಳಗ್ಗೆ ಅಷ್ಟೊತ್ತಿಗೆ. ಹೀಗೆ ಬೆಳಗಿನ ರೊಟೀನ್ ಹೀಗಿರುತ್ತೆ, ಬ್ಯುಸಿ ಶೆಡ್ಯೂಲು. ಹಾಗೆ ನೆಕ್ಸ್ಟ್ ಅವನಿಗೂ ಕೂಡ ಪಾಪುಗೂ ಕೂಡ ಒಂದು ಸ್ವಲ್ಪ ಹಾಲು ಮಾಡ್ಕೊಡೋಣ ಅಂತಂದು ನಾನು ಬಳಸೋದು ನ್ಯಾನ್ ಪ್ರೋನೇ. ನಾನು ಬೆಳಗ್ಗೆ ಒಂದು ಟೈಮ್ ಕೊಡ್ತೀನಿ, ಯಾಕಂದರೆ ಅವನಿಗೂ ಹೊಟ್ಟೆ ಹಶ್ವಾಗ್ತಾ ಇರುತ್ತೆ. ಸೊ ಹಾಗಾಗಿ ಬಿಸಿನೀರಲ್ಲಿ ಹಾಕಿ ಮೆಜರ್ಮೆಂಟ್ ಮಾಡಿಬಿಟ್ಟು ಅವನಿಗೆ ಹಾಲು ಕೊಡ್ತೀನಿ. ನೀರು ಎಷ್ಟು ಹಾಕಬೇಕು ಅಂತ ನೋಡಿ ಅದ್ರಲ್ಲಿ ಇರುತ್ತೆ. ಒಂದು ಸ್ಪೂನ್, ಒಂದು ಸ್ಕೂಪ್ಗೆ 30 ml water ಹಾಕಬೇಕು. ಹಾಗಾಗಿ ಅವ್ನು ಕೊಟ್ಟರೆ ಅವ್ನು ಕುಡ್ಕೊಂಬಿಡ್ತಾನೆ.
ಚುನ್ನಿ ತಗೊಳ್ಳಿ.
ಈ ಥರ ಅಂದರೆ ಮುಂಚೆ ಎಲ್ಲ ಕುಡಿಸ್ಬೇಕಿತ್ತು, ಬಟ್ ಈಗ ಹಂಗಲ್ಲ, ಅವನೇ ಕುಟ್ಕೊತಾನೆ.
ಹಿಂಗೆ ಹಿಂಗೆ ಮಲ್ಕೋಬೇಕು ಚಿನ್ನಮ್ಮ.
ಹೊಟ್ಟೆ ಹಶ್ವಾಗಿತ್ತು ಅಂದರೆ ಫುಲ್ ಕುಡ್ದ್ಬಿಡ್ತಾನೆ, ಇಲ್ಲಾಂದರೆ ಅದ್ರ ಜೊತೆ ಸುಮ್ಮನೆ ಆಟ ಆಡ್ಕೊತ ಕೂತಿರ್ತಾನೆ ನಿಪ್ಪಲಲ್ಲಿ.
ಹಿಂಗಲ್ಲ, ಹಿಂಗೆ.
ಅಂದರೆ ಈಗ ಇವಾಗಲೂ ಅಷ್ಟೇ ಕುಡಿಲಿಲ್ಲ ಯಾಕೋ ಅವನು, ಹೊಟ್ಟೆ ಹಶ್ವಾಗಿರಲಿಲ್ಲ ಅನಿಸುತ್ತೆ. ಅಂದರೆ ಫೀಡಿಂಗ್ ಅವನಿಗೆ ಎದ್ದ ತಕ್ಷಣ ಮಾಡೋದಿಲ್ಲ, ಸ್ವಲ್ಪ ಹೊತ್ತು ಆಟ ಆಡಿ ಎಲ್ಲ ಅವನಿಗೂ ಹಶ್ವಾಗಲಿ ಅಂತಂದು ಬಿಟ್ಟಿರ್ತೀನಿ. ಆಮೇಲೆ ಅವನಿಗೆ ಫೀಡ್ ಮಾಡಿಸ್ತೀನಿ. ಫಸ್ಟ್ ಹಾಲು ಕುಡಿಸ್ತೀನಿ, ನೈಟೆಲ್ಲ ಫೀಡ್ ಮಾಡಿಸಿರ್ತೀನಿ. ಸೊ ಹಂಗಾಗಿ ಇದನ್ನು ಸ್ವಲ್ಪ ಮಾಡಿಕೊಡ್ತೀನಿ. ಹಾಗೆಯೇ ನಮ್ಮ ಮನೆಯವರು ಬರ್ತಾ ಎಳ್ನೀರು ತೊಗೊಂಬಂದಿದ್ರು. ಅಂದರೆ ಈ ಬೇಸಿಗೆ ಅಲ್ವಾ, ಎಷ್ಟು ನೀರು ಕುಡಿದ್ರೂ ಅಂದರೆ ಸರಿ ಇಷ್ಟು ಸಮಾಧಾನ ಅನಿಸೋದಿಲ್ಲ, ಹಾಗಾಗಿ ತೊಗೊಂಬಂದಿದ್ರು. ಹಾಗೆ ಇಲ್ಲಿ ಪಡ್ಡುಗೂ ಸಹ ಈರುಳ್ಳಿನೆಲ್ಲ ಹೆಚ್ಚು ಇಟ್ಟಿದ್ದೆ. ಹಾಗೆ ಸಬ್ಬಸಿಗೆ ಸೊಪ್ಪನ್ನು ಸಹ ತಂದಿದ್ದಲ್ವ, ಅದನ್ನು ಹಾಕಿದ್ದೀನಿ. ಹಾಗೆ ಸ್ವಲ್ಪ ಜೀರಿಗೆ ಹಾಕಿ, ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದನ್ನು ಕಲಸಿ ಇಡ್ತಾಯಿದ್ದೀನಿ. ಒಂದು ಸ್ವಲ್ಪ ಹೊತ್ತದು ಮ್ಯಾರಿನೇಟ್ ಆಗಲಿ ಅಂತಂದು. ನೆಕ್ಸ್ಟ್ ಹಾಗೆ ಈ ಕಡೆ ಚಟ್ನಿಗೆ ಕಾಯಿ, ಹಾಗೆ ಒಂದೆರಡು ಗಡ್ಡೆ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯನ್ನ ಒಲೆಯಲ್ಲಿ ಸ್ವಲ್ಪ ಸುಟ್ಟು ಹಾಕಿಲ್ಲ ಅಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ, ಹಾಗಾಗಿ. ಹಾಗೆಯೇ ಶೇಂಗಾ, ಕಡಲೆಪಪ್ಪು, ಅಂದರೆ ಅದನ್ನು ಸ್ವಲ್ಪ ಶುಂಠಿ, ಕಡಲೆಪಪ್ಪು ಹಾಕೋದ್ರಿಂದ ಒಂಥರ ಟೇಸ್ಟು ಚೆನ್ನಾಗಿರುತ್ತೆ. ಮಾಮೂಲಿ ಹುರ್ಗಡ್ಲೆನೂ ಹಾಕ್ತಾರೆ, ಬಟ್ ಇದು ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಅದನ್ನು ಗ್ರೈಂಡ್ ಮಾಡಿಬಿಟ್ಟೆ. ಹಾಗೆ ಇಲ್ಲಿ ಸ್ವಲ್ಪ ಟೇಸ್ಟಿಗೆ ಅಂತ ಒಂದು 3-4 ಮಾತ್ರ ಹಾಕಿದ್ದೀನಿ, ಯಾಕಂದರೆ ಉಪ್ಪು ಏನಾದರೂ ಸಾಲ್ಟೇಜ್ ಆಗುತ್ತೆ ಅದು ನೋಡ್ಕೊಂಡು ಮಾಡೋಣ ಅಂತ. ಹಾಗೆ ಅಷ್ಟರಲ್ಲಿ ಮತ್ತೆ ಒಂದು ಹಾಫ್ ಆನ್ ಅವರ್ ಮಲಗಿದ್ದ, ಸೌಂಡ್ ಆಯ್ತಲ್ಲ ಎದ್ಬಿಟ್ಟ. ಹಾಗೆ ನಾನಿಲ್ಲಿ ಸ್ವಲ್ಪ ಬೆಡ್ ಸ್ಪ್ರೆಡ್ನೆಲ್ಲ ತೆಗೆದ್ಬಿಟ್ಟು ಚೇಂಜ್ ಮಾಡೋಣ ಅಂತ ಬಂದೆ. 2 ಡೇಸ್ಗೆ ಒಂದ್ಸಲ ಕಂಪಲ್ಸರಿ ಚೇಂಜ್ ಮಾಡ್ತೀನಿ, ಯಾಕಂದರೆ ಪಾಪು ಇರ್ತಾನಲ್ವ, ಹಂಗಾಗಿ ಗಲೀಜಾಗಿರುತ್ತೆ. ಸೊ ಹಾಗಾಗಿ ಕ್ಲೀನ್ ಇರಬೇಕು ಮಕ್ಕಳು ಮಲಗೋ ಜಾಗ ಎಲ್ಲ ಅಂತಂದ್ಬಿಟ್ಟು ನಾನು ಯಾವಾಗಲೂ 2 ಡೇಸ್ಗೆ ಒಂದ್ಸಲ ಕಂಪಲ್ಸರಿ ಚೇಂಜ್ ಮಾಡ್ತಾನೆ ಇರ್ತೀನಿ.
ಹಾಗೆ ಅವನ್ನ ಮಲಗಿಸೋದಕ್ಕೂ ಟ್ರೈ ಮಾಡ್ತಾಯಿದ್ದೀನಿ, ಬಟ್ ಅವ್ನು ಮಲಗ್ತಾ ಇಲ್ಲ. ಹೀಗೆ ಡೈಲಿ ಈ ಥರ ಒಂಥರ ರೋಬೋಟ್ ಥರ ಕೆಲಸ ಮಾಡ್ತಾನೆ ಇರಬೇಕು. ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಸುಮ್ಮನೆ ಓಡಾಡ್ತಾ ಫುಲ್ ಎಕ್ಸಸೈಸ್. ನನಗಂತೂ ಏನೂ ಎಕ್ಸಸೈಸ್ ಮಾಡೋದೇ ಬೇಡ, ಸಪ್ರೇಟಾಗಿ ಹೋಗ್ಬಿಟ್ಟು ಇದೇ ಫುಲ್ ಎಕ್ಸಸೈಸ್ ಆಗುತ್ತೆ. ಹಾಗೆ ಬ್ರೆಡ್ ಸ್ಪ್ರೆಡ್ನೆಲ್ಲ ಕೊಡೋಬಿಟ್ಟು ಹಾಸ್ತಾಯಿದ್ದೀನಿ ನೀಟಾಗಿಯೇ. ಹಾಗೆ ನಾನು ಸ್ವಲ್ಪ 9:45ಏನೋ ಆಗಿತ್ತು. ಸೊ ತಿಂಡಿ ತಿನ್ಕೊಂಬಿಡೋಣ. ಮತ್ತು ಈಗ ಒಂದು ವಾರದಿಂದ ಹೆಂಗಾಗ್ತಿದೆ ಅಂತಂದರೆ ತಿಂಡಿ ತಿನ್ನೋದೇ 12 ಗಂಟೆ ಆಗ್ತಾಯಿದೆ. ಸೊ ಗ್ಯಾಸ್ಟ್ರಿಕ್ ಆಗಿಬಿಟ್ಟಿತ್ತು, ಹಾಗಾಗಿ ಬೇಗ ಸ್ವಲ್ಪ ತಿನ್ಕೊಂಬಿಡೋಣ ಅಂತಂದು ತಿಂಡಿ ಎಲ್ಲ ಮುಗಿಸ್ಕೊಂಡೆ. ಹಾಗೆ ಅವನು ಕೂಡ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಬಂದೆ. ನಾನು ನಮ್ಮ ಸ್ನಾನ ಮಾಡಿಸ್ತೀನಿ, ನಮ್ಮ ಮನೆಯವ್ರು ನೀರು ಹಾಕ್ತಾರೆ. ಸೊ ಮಾಡಿಸ್ಕೊಂಡು ಅವನು ಇಲ್ಲಿ ಮೊಬೈಲ್ ಇಟ್ಟಿದ್ನಲ್ಲ, ಕ್ಯಾಮ್ರಾನೇ ನೋಡ್ತಾ ಇದ್ದ. ಅವನಿಗೆ ತೊಟ್ಲಲ್ಲಿ ಮಲಗೋದು ಸ್ವಲ್ಪ ಅಭ್ಯಾಸ ಕಮ್ಮಿ ಆಗ್ತಾಯಿದೆ ಇತ್ತೀಚೆಗೆ. ಯಾಕಂದರೆ ಯಾಕೋ ಗೊತ್ತಿಲ್ಲ, ತೊಟ್ಲಲ್ಲಿ ಮಲಗೋದಕ್ಕೆ ಜಾಸ್ತಿ ಹಠ ಮಾಡ್ತಾನೆ. ಬೇಗ ಮಲಗೋದಿಲ್ಲ ಬೇಗ ಅವನು. ತೂಗಬೇಕು ತುಂಬ, ಒಂದು ಹಾಫ್ ಆನ್ ಅವರ್ ತೂಗಿದ್ರೆ ಮಲಗ್ತಾನೆ. ಹಿಂಗಾಗ್ತಿದೆ. ಸಖತ್ತು ಸೆಕೆ ಅಪ್ಪ, ಹಿಂಗೆ ಅಂದರೆ ಹೇಳ್ಬಾರ್ದು. ನನಗಂತೂ ಫುಲ್ ಬೆವತು ನೀರೆಲ್ಲ ಇಳಿತಾ ಇದ್ವು, ಅಷ್ಟು ಸೆಕೆ ಆಗ್ತಾಯಿತ್ತು. ಫೈನಲಿ ಮಲ್ಕೊಂಡ.
ಫ್ರೆಂಡ್ಸ್, welcome back. ಇವತ್ತೇನಪ್ಪ ಅಂದರೆ ಒಂದು ಮದುವೆ ಇದೆ, ಸೊ ಅದಕ್ಕೆ ಹೋಗಬೇಕು. ಆಫ್ಟರ್ ಲಾಂಗ್ ಟೈಮ್ ನಾನು ಮದುವೆ ಅಟೆಂಡ್ ಮಾಡ್ತಾ ಇರೋದು. ಸೊ ನಿಮಗೆ ನಾನು ಯಾವ ಥರ ರೆಡಿ ಆಗ್ತೀನಿ ಅದನ್ನು ತೋರಿಸ್ತೀನಿ. ಸಿಂಪಲ್ ಆ್ಯಂಡ್ ಎಲಿಗೆಂಟಾಗಿ ಯಾವ ಥರ ಮದುವೆಗೆ, ರಿಸೆಪ್ಷನ್ಗೆ ಯಾವ ಥರ ರೆಡಿ ಆಗೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ.
ನಾನು ಫೇಸಿಗೆ ಯಾವುದೇ ಥರದ ಜಾಸ್ತಿ ಕಾಸ್ಮೆಟಿಕ್ಸ್ನ ಯೂಸ್ ಮಾಡಲ್ಲ. ಓನ್ಲಿ ಈ ಒಂದು ಕ್ರೀಮ್ ಅಷ್ಟೇ, ಲ್ಯಾಕ್ಮಿ ಕ್ರೀಮು. ಇದು ಶೇಡ್ಸ್ ಬರುತ್ತೆ, ಅದರಲ್ಲಿ ನಮ್ಮ ಫೇಸ್ಗೆ ಯಾವುದು ಶೇಡು ನೋಡಿಕೊಂಡು ಸೂಟ್ ಆಗೋದನ್ನು ತೊಗೋಬೇಕು. ನಿಜ ನಾನು ಯಾವುದು ಪ್ರಾಡಕ್ಟ್ಸ್ ಜಾಸ್ತಿ ಯೂಸ್ ಮಾಡೋದೇ ಇಲ್ಲ, ಗೊತ್ತಿಲ್ಲ ಯಾಕೆ ಅಂತ. ಇಷ್ಟೇ ಸ್ವಲ್ಪ ಲ್ಯಾಕ್ಮಿ ಹಚ್ಕೊಂಡು, ಸ್ವಲ್ಪ ಪೌಡ್ರ್ ಹಚ್ಕೊಂಡು, ಸ್ವಲ್ಪ ಲಿಪ್ಸ್ಟಿಕ್ ಹಚ್ಕೊಂಡು, ಹಾಗೆಯೇ ಒಂದು ಸ್ವಲ್ಪ ಕಾಜಲ್ ಹಚ್ಕೊಂಡು, ತುಂಬ ದಿನ ಆಯ್ತಲ್ಲ ಕಾಜಲ್ ಹಚ್ಕೊಂಡೇನೆ, ಒಂದು 8 ಮಂತ್ಸ್ ಏನೋ ಆಯಿತು. ನನ್ನ ಸೀಮಂತಲ್ಲಿ ಲಾಸ್ಟ್ ಅನಿಸುತ್ತೆ. ಕಣ್ಣಲ್ಲೆಲ್ಲ ನೀರು ಬರ್ತಾಯಿದ್ವು ಆಲ್ರೆಡಿನೇ. ನಾನು ಐಬ್ರೋನು ಕೂಡ ಮಾಡಿಸಿಲ್ಲ, ಟೈಮೇ ಆಗ್ತಾಯಿಲ್ಲ ಯಾವುದಕ್ಕೂ, ಆ ಥರ ಆಗಿದೆ. ಸೊ ಇಷ್ಟೇ ನಾನು ಸಿಂಪಲ್ ಆ್ಯಂಡ್ ಸಿಂಪಲಾಗಿ ಮೇಕಪ್ ಆಗೋದು ಇಷ್ಟೇ. ಹಾಗೆಯೇ ಒಂದು ಎಷ್ಟು ಸಿಂಪಲ್ಲಾಗಿ ನಮ್ಮ ಹತ್ರದ ರಿಲೇಟಿವ್ನೇ, ಸೊ ಹಂಗಾಗಿ ಹೋಗ್ಬೇಕಾಗಿತ್ತು. ಹಾಗಾಗಿ ನೈಟ್ ರಿಸೆಪ್ಷನ್ಗೆ ಹೋಗಿ ಬರೋಣ ಅಂತಂದು ಈ ಥರ ಒಂದು ಸಿಂಪಲ್ ಗೋಲ್ಡ್ ಚೈನನ್ನು ಒಂದು ಹಾಕ್ಕೊಂಡು ರೆಡಿ ಆಗ್ತಾಯಿದ್ದೀನಿ. ಸ್ಯಾರಿನೂ ಡ್ರೇಪ್ ಮಾಡಿದ್ದಿತ್ತು, ಸೊ ಹಾಗಾಗಿ ಈಸಿ ಆಯಿತು ಸ್ಯಾರಿ ಉಟ್ಕೊಳೋದಕ್ಕೆಲ್ಲ. ಸೊ ಈ ಥರ ಕಾಣ್ತಾಯಿದೆ. ಸಾಕು ಸಿಂಪಲ್ಲಾಗಿರಲಿ ಅಂತಂದು ಈ ಥರ ರೆಡಿಯಾಗಿದ್ದೀನಿ. ಹೇಗೆ ಕಾಣ್ತಾಯಿದೆ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಹಾಗೆಯೇ ನಿಮಗೆ ಇನ್ನೊಂದು ವಿಷಯ ಹೇಳಬೇಕಾಗಿತ್ತು. ಏನಂತಂದರೆ ನನ್ನ ಒಂದು ಏನು ಒಂದು ವ್ಲಾಗ್ಗೆ ಯಾವುದಂತಂದರೆ ನನ್ನ ಒಂದು ಕನ್ಸೀವ್ ವ್ಲಾಗ್ನ ನೀವು ತುಂಬ ಜನ ನನಗೆ ಮೆಸೇಜಸ್ ಮಾಡ್ತಾಯಿದ್ದೀರಾ. ತುಂಬ ಅಂದರೆ ಖುಷಿ ಆಗ್ತಾಯಿದೆ. ತುಂಬ ಜನ ಸಹ ಪಾಸಿಟಿವ್ ಆಗಿಯೂ ಸಹ ನನಗೆ ಕಮೆಂಟ್ ಮಾಡ್ತಾಯಿದ್ದಾರೆ. ಅವ್ರಿಗೂ ತುಂಬ ಜನಕ್ಕೂ ಇದೇ ಥರದ ಪ್ರಾಬ್ಲಮ್ ಇತ್ತಲ್ಲ, ಅವರು ನನ್ನ ಜೊತೆ ಅದನ್ನೆಲ್ಲ ಶೇರ್ ಮಾಡ್ಕೊತಾ ಇದ್ದಾರೆ. ತುಂಬ ಖುಷಿ ಆಯಿತು ನನಗೆ ಅದನ್ನೆಲ್ಲ ನೋಡಿಬಿಟ್ಟು. ಮದುವೆ ಮನೆಗೆ ಬಂದಿದ್ದೇನೆ, ನನ್ನ ಮಗ ನನ್ನ ಕೈಲಿ ಇರಲೇ ಇಲ್ಲ. ನಮ್ಮ ಅಕ್ಕನ ಮಗಳು ಅವರು ಇವರು ಎತ್ಕೊಳೋದ್ರಲ್ಲೇ ಇದ್ದರು. ಹಾಗಾಗಿ ಕೂತ್ಕೊಂಡ್ವಿ, ನೋಡೋಣ ಫೋಟೋಗೆ ಹೋಗೋಣ ಫಸ್ಟು ಅಂತಂದು. ಬಟ್ ಭಾಳ ಜನ, ಸಖತ್ ಜನ ಇದ್ದರು. ಹಾಗಾಗಿ ಸುಮ್ಮನೆ ಇಲ್ಲಿ ವೆಯ್ಟ್ ಮಾಡ್ತಾ ಕೂತ್ರೆ ಲೇಟ್ ಆಗುತ್ತೆ. ಸಖತ್ ಕ್ಯೂ ಬೇರೆ ಇತ್ತು. ಪಾಪು ಇರೋದಿಲ್ಲ ಅಂತ ನಾವು ನೆಕ್ಸ್ಟ್ ಊಟಕ್ಕೆ ಹೋಗೋಣ ಅಂತಂದು ಊಟದ ಹತ್ರ ಹಾಲಿಗೆ ಬಂದ್ವಿ. ಅಲ್ಲೂ ಕೂಡ ಸಖತ್ತು ಜನ. ಅಲ್ಲೂ ವೆಯ್ಟ್ ಮಾಡಿ ಸೀಟ್ ಇಟ್ಕೊಂಡು ಕೂತ್ಕೊಳ್ಳೋ ಥರ ಆಯಿತು. ಯಾಕಂದರೆ ಪಾಪು ಅಳೋದು ಸ್ಟಾರ್ಟ್ ಮಾಡ್ದ ಅಂತಂದರೆ ಮತ್ತೆ ನಾವು ಮನೆಗೆ ಓಡಲೇಬೇಕು. ಅದಕ್ಕೆ ಬೇಗ ಫಸ್ಟ್ ಊಟ ಮಾಡಿಕೊಂಡು ಬಂದುಬಿಡೋಣ ಅಂತ ಊಟಕ್ಕೆ ಬಂದ್ವಿ. ಊಟನೂ ಅಷ್ಟೇ ತುಂಬ ಜಾಸ್ತಿ ಐಟಮ್ಸ್ ಎಲ್ಲ ಮಾಡಿಸಿದ್ರು, ಚೆನ್ನಾಗಿತ್ತು ಊಟನೂ ಕೂಡ. ಹಾಗೆ ನೆಕ್ಸ್ಟು ರಿಸೆಪ್ಷನಿಗೆ ಬಂದು ಅವರಿಗೆ ಗಿಫ್ಟ್ ಕೊಟ್ಬಿಟ್ಟು ಫೋಟೋ ತೆಗೆಸ್ಕೊಂಡು ಮನೆಗೆ ಹೋದ್ವಿ. ಇಷ್ಟಾಗಿತ್ತು ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ದರೆ please like, share, comment and subscribe to my channel.